ತಾಯಂದಿರು ಮಾಡುವ ಈ ಸಣ್ಣ ತಪ್ಪಿನಿಂದ ಮಗಳ ದಾಂಪತ್ಯ ಜೀವನವೇ ಹಾಳಾಗಬಹುದು. ತಾಯಿ ಹಾಗೂ ಮಗಳ ಸಂಬಂಧ ವಿಶೇಷವಾದುದು. ಮಗಳನ್ನು ಮದುವೆ ಮಾಡಿಕೊಟ್ಟ ಮೇಲೂ ಪ್ರತಿ ತಾಯಿಗೆ ಮಗಳ ಬಗ್ಗೆ ಚಿಂತೆ, ಕಾಳಜಿ ಇದ್ದೇ ಇರುತ್ತದೆ. ಪ್ರತಿಯೊಬ್ಬ ತಾಯಿಗೆ ತನ್ನ ಮಕ್ಕಳು ಅವಳ ಹೃದಯದ ಭಾಗವಾಗಿರುತ್ತಾರೆ. ಮಕ್ಕಳು ಮನೆಗೆ ತಡವಾಗಿ ಬಂದರೆ, ಅನಾರೋಗ್ಯದಿಂದಿದ್ದರೆ ತಾಯಿ ಚಿಂತೆಯಲ್ಲಿ ಮುಳುಗಿರುತ್ತಾಳೆ. ಹೀಗಿರುವಾಗ ತನ್ನ ಮಗಳನ್ನು ಬೇರೆ ಮನೆಗೆ ಕಳುಹಿಸಬೇಕಾದ ಪರಿಸ್ಥಿತಿ ಬಂದಾಗ ಆ ತಾಯಿಯ ಪರಿಸ್ಥಿತಿ ಹೇಗಾಗಬೇಡ. ಮದುವೆಗೆ ಮುಂಚೆಯೇ ತಾಯಿ ತನ್ನ ಮಗಳಿಗೆ ಪ್ರತಿ ತಪ್ಪಿನ ಬಗ್ಗೆ ಹಲವಾರು ವಿಷಯಗಳನ್ನು ಹೇಳುತ್ತಾಳೆ. ಬೇರೆಯವರು ತನ್ನ ಮಗಳಿಗೆ ಏನಾದರೂ ಹೇಳಿದರೆ ಆಕೆ ಸಹಿಸುವುದಿಲ್ಲ. ತಾಯಿ ಎಷ್ಟೇ ಕೋಪಿಸಿಕೊಂಡರೂ ಆಕೆಯ ಕೋಪದಲ್ಲೂ ಪ್ರೀತಿ ಅಡಗಿದೆ. ಅದರಲ್ಲೂ ಮಗಳನ್ನು ಮದುವೆ ಮಾಡಿ ಕೊಟ್ಟ ಮೇಲೆ ಆಕೆಯ ಮೇಲೆ ಪ್ರೀತಿ ಇನ್ನೂ ಹೆಚ್ಚಾಗುತ್ತದೆ. ಮಗಳ ಮೇಲಿನ ಅತಿಯಾದ ಪ್ರೀತಿಯು ಕೆಲವೊಮ್ಮೆ ಮಗಳ ದಾಂಪತ್ಯ ಜೀವನಕ್ಕೆ ಮುಳುವಾಗುವುದೂ ಇದೆ. ನಾವಿಂದು ಇಲ್ಲಿ ತಾಯಿಯ ಅಂತಹ ಕೆಲವು ತಪ್ಪುಗಳ ಬಗ್ಗೆ ಹೇಳುತ್ತಿದ್ದೇವೆ. ಅದು ತುಂಬಾ ದೊಡ್ಡ ತಪ್ಪೆಂದೇನನಿಸುವುದಿಲ್ಲ, ಆದರೂ ಅದು ಅವರು ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನು ಹೆಚ್ಚಿಸುವ ಕೆಲಸ ಮಾಡುತ್ತದೆ. ಮದುವೆಯ ನಂತರ ನಿಮ್ಮ ಮಗಳು ತನ್ನ ಅತ್ತೆಯ ಜೊತೆ ಚೆನ್ನಾಗಿ ಬೆರೆಯಬೇಕೆಂದು ನೀವು ಬಯಸಿದರೆ, ಅವಳ ಹೊಸ ಕುಟುಂಬದಲ್ಲಿ ಸಂತೋಷವಾಗಿರಿ, ನಂತರ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಿರಿ. ಮತ್ತು ಈ ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಿ. ಮಗಳನ್ನು ಬಿಟ್ಟ ನಂತರ ಯಾವ ತಾಯಿಯೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳಿಗೆ ಆಗಾಗ ಕರೆ ಮಾಡುವುದು, ಅವಳ ಕಷ್ಟ ಸುಖ ವಿಚಾರಿಸುವುದು ಸಾಮಾನ್ಯ. ಆದರೆ ಅತ್ತೆಯ ಮನೆಯಲ್ಲಿ ಹೊಂದಿಕೊಳ್ಳಲು ಮಗಳು ಹೊಸ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯಬೇಕು ಎಂದು ತಾಯಿ ಅರ್ಥಮಾಡಿಕೊಳ್ಳಬೇಕು. ನೀವು ಮತ್ತೆ ಮತ್ತೆ ಕರೆ ಮಾಡಿದರೆ ಅವಳು ಎಂದಿಗೂ ತನ್ನ ಹೊಸ ಕುಟುಂಬಕ್ಕೆ ಹೊಂದಿಕೊಳ್ಳುವುದಿಲ್ಲ ಮತ್ತು ಎಂದಿಗೂ ಸಂತೋಷವಾಗಿರುವುದಿಲ್ಲ. ಅದಕ್ಕೆ ಮದುವೆಯ ನಂತರ ಮಗಳು ಮತ್ತೆ ಮತ್ತೆ ಕರೆ ಮಾಡುವುದನ್ನು ತಪ್ಪಿಸಬೇಕು. ತನ್ನ ಹೆತ್ತವರೊಂದಿಗೆ ಅವಳ ಬಾಂಧವ್ಯ ಕಡಿಮೆಯಾದಾಗ ಮಾತ್ರ ಮಗಳು ತನ್ನ ಅತ್ತೆಯ ಮನೆಯಲ್ಲಿ ಹೊಂದಿಕೊಳ್ಳಲು ಸಾಧ್ಯವಾಗುತ್ತದೆ. ಅವಳು ತನ್ನ ಗಂಡನ ಕುಟುಂಬವನ್ನು ತನ್ನದೆಂದು ತಿಳಿಯುತ್ತಾಳೆ. ಆದರೆ ಎರಡೂ ಕಡೆಯವರು ಪರಸ್ಪರ ಸಂಪೂರ್ಣವಾಗಿ ಒಪ್ಪಿಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತದೆ. ಈ ಮಧ್ಯೆ ಅತ್ತೆಯ ಮಾವನ ಅತ್ತೆಯ ಮನೆಗೆ ಆಗಾಗ್ಗೆ ಭೇಟಿ ನೀಡುವುದು ಅಥವಾ ತಾಯಿಯು ಮಗಳನ್ನು ಪ್ರತಿ ವಿಷಯಕ್ಕೂ ತಾಯಿಯ ಮನೆಗೆ ಬರುವಂತೆ ಹೇಳುವುದು ಮಗಳ ಸಂಸಾರದಲ್ಲಿ ಬಿರುಕನ್ನು ಮೂಡಿಸಬಹುದು. ಮದುವೆಯ ನಂತರ ಸರಿಹೊಂದಿಸಲು ಎರಡರಿಂದ ಮೂರು ವರ್ಷಗಳು ಬೇಕಾಗುತ್ತದೆ ಎಂದು ಪ್ರತಿ ತಾಯಿ ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಆದುದರಿಂದ ಆದಷ್ಟು ಮಗಳು ಅತ್ತೆಯ ಜೊತೆಯಲ್ಲಿಯೇ ಇರಲು ಬಿಡಿ. ಅವನ ಎಲ್ಲಾ ಕಷ್ಟಗಳಲ್ಲಿ ನೀವು ಅವನೊಂದಿಗೆ ಇದ್ದೀರಿ ಎಂಬ ಭಾವನೆ ಮೂಡಿಸಿ. ಅತ್ತೆಯ ಮನೆಯಲ್ಲಿ ಕೆಲಸ ಮಾಡದಂತೆ ಮಗಳಿಗೆ ಸಲಹೆ ನೀಡುವುದು. ಮದುವೆಯ ನಂತರ ಸೊಸೆಯ ಮನೆ ಸ್ವಂತ ಮನೆ ಎಂಬಂತೆ ಹೊಂದಿಕೊಳ್ಳಬೇಕು. ಇದರರ್ಥ ಅವರು ಅಲ್ಲಿನ ಜವಾಬ್ದಾರಿಗಳನ್ನು ಸಹ ಪೂರೈಸಬೇಕಾಗುತ್ತದೆ. ಹೀಗಿರುವಾಗ ಮಗಳು ಅತ್ತೆಯ ಮನೆಯಲ್ಲಿ ದುಡಿಯುವುದರಲ್ಲಿ ತಪ್ಪೇನಿಲ್ಲ.
ಆದುದರಿಂದಲೇ ಯಾವ ತಾಯಿಯೂ ತನ್ನ ಮಗಳಿಗೆ ಅತ್ತೆಯ ಮನೆಯಲ್ಲಿ ಕೆಲಸ ಮಾಡಬೇಡ ಎಂದು ಹೇಳಬಾರದು. ಸೊಸೆಯಾದವಳು ಮನೆಯಲ್ಲಿ ಯಾವುದೇ ಕೆಲಸ ಮಾಡದಿದ್ದರೆ ಅದು ಆಕೆಯ ಅತ್ತೆಯ ಮನಸ್ಸಿನಲ್ಲಿ ಕಹಿಯನ್ನು ಉಂಟು ಮಾಡಬಹುದು. ಹಾಗಾಗಿ ಮೊದ ಮೊದಲು ಕಷ್ಟವಾದರೂ ಕ್ರಮೇಣ ಎಲ್ಲವನ್ನೂ ನಿರ್ವಹಿಸಬಹುದು ಎಂದು ನಿಮ್ಮ ಮಗಳಿಗೆ ತಿಳಿಹೇಳುವುದು ಉತ್ತಮ. ಎಲ್ಲದರಲ್ಲೂ ಅಳಿಯನನ್ನು ಹೀಯಾಳಿಸುವುದು. ನನ್ನ ಮಗಳು ನಿಮ್ಮ ಮನೆಯಲ್ಲಿ ದಿನವಿಡೀ ದುಡಿಯುತ್ತಿರುತ್ತಾಳೆ ಎಂದು ಅಳಿಯನನ್ನು ಹೀಯಾಳಿಸುವುದನ್ನು ಯಾವುದೇ ತಾಯಿ ಮಾಡಬಾರದು. ಈ ರೀತಿ ಮಾಡುವುದರಿಂದ ನಿಮ್ಮ ಅಳಿಯನೊಂದಿಗಿನ ಸಂಬಂಧವನ್ನು ಹಾಳುಮಾಡುವುದು ಮಾತ್ರವಲ್ಲದೆ ಮಗಳು ಮತ್ತು ಅವಳ ಗಂಡನ ನಡುವೆ ಬಿರುಕು ಮೂಡಿಸುತ್ತೀರಿ. ಸಂಸಾರದಿಂದ ದೂರ ಇರಲು ಅಳಿಯನಿಗೆ ಹೇಳುವುದು. ಮದುವೆಯ ನಂತರ ತನ್ನ ಮಗಳಿಗೆ ಯಾವುದೇ ತೊಂದರೆ ಆಗಬಾರದು ಎಂದು ಪ್ರತಿಯೊಬ್ಬ ತಾಯಿ ಬಯಸುತ್ತಾರೆ. ಪತಿ ಅವಳನ್ನು ರಾಣಿಯಂತೆ ನೋಡಿಕೊಳ್ಳಬೇಕು, ಅವಳು ಯಾವುದೇ ಕೆಲಸ ಮಾಡುವ ಅಗತ್ಯವಿಲ್ಲ. ಒಂದು ವೇಳೆ ಅತ್ತೆ ಮನೆಯಲ್ಲಿ ಮಗಳಿಗೆ ಸ್ವಲ್ಪ ಕಷ್ಟವಾದರೂ ಅನೇಕ ತಾಯಂದಿರು ತಮ್ಮ ಹೆಣ್ಣುಮಕ್ಕಳನ್ನು ಕುಟುಂಬ ಸದಸ್ಯರಿಂದ ಬೇರ್ಪಡಿಸಲು ಅಳಿಯನಿಗೆ ಹೇಳುವಂತೆ ಪ್ರಚೋದಿಸಲು ಪ್ರಾರಂಭಿಸುತ್ತಾರೆ. ತಾಯಿಯ ಪ್ರೀತಿ ಅಥವಾ ಮಗಳ ಮೇಲಿನ ಕಾಳಜಿ ಈ ರೀತಿ ಮಾಡುವುದರ ಹಿಂದೆ ಕಾರಣವಾದರೂ, ಇದರಿಂದ ನಿಮ್ಮ ಮಗಳ ವೈವಾಹಿಕ ಜೀವನವನ್ನು ನೀವೇ ಹಾಳುಮಾಡುತ್ತೀರಿ. ಆದುದರಿಂದಲೇ ಮಗಳಿಗೆ ಆಕೆಯ ಸಂಸಾರದಿಂದ ದೂರ ಉಳಿಯುವ ಬಗ್ಗೆ ಯಾವತ್ತೂ ಮಾತನಾಡಬಾರದು. ಆದರೆ ಆಕೆಯ ಮನಸ್ಸಿನಲ್ಲಿ ಈ ರೀತಿ ಏನಾದರೂ ನಡೆಯುತ್ತಿದ್ದರೆ ಅದರ ಹಿಂದಿನ ಕಾರಣವನ್ನು ಕಂಡುಹಿಡಿದು ಅದನ್ನು ಬಗೆಹರಿಸಬೇಕು.